ಇಲ್ಲ,
ನಾನಾದ್ರೆ ನಿಮ್ ಮನೆ ಪಕ್ಕ ನಿಂತ್ಕೊಂಡು ನೀನು ನೋಡ್ತಾ ಇದ್ದೀನಿ ಕಿಟಕಿಯಿಂದ.
ನಾನು ನಿಮ್ಮ ಮನೆ ಪಕ್ಕ ನಿಂತ್ಕೊಂಡು ನೋಡ್ತಾ ಇದ್ದೀನಿ ಕಿಟಕಿಯಿಂದ.
ಅದಕ್ಕೆ ನೀನ್ ನನಗೆ ಕಾಣಿಸ್ತಿಲ್ಲ.
ಅದಕ್ಕೆ ನೀನು ನನಗೆ ಕಾಣಿಸ್ತಿಲ್ಲ.
ಹ್ಮ್.
ಏನು ತಿಂದೆ?
ಊಟ.
ನಾನು ಮಣ್ಣು ತಿಂದೆ ಅಂತ ಅಂದ್ಕೊಂಡೆ.
ಹೌದಾ?
ಹ್ಞೂ.
ಅದೆಲ್ಲ ನೀನ್ ಮಾಡ್ತೀಯ ಕೆಲ್ಸ, ನಾವೆಲ್ಲ ಊಟ ಮಾಡೋರು.
ನಾನು ಊಟ ಮಾಡಿಸೋಣ ಅಂತ ಅಂದ್ಕೊಂಡೆ, ನೀನು ನೋಡ್ರೆ ಅಲ್ಲೇ ಮಾಡಿಬಿಟ್ಟಿದ್ಯಾ. ಹಾಂ,
ನೀನ್ ನನಗೆ ಎಷ್ಟ್ ಮೋಸ ಮಾಡ್ತೀಯ ಅಂತ ನಾನು ಯಾರ ಹತ್ರನೂ ಹೇಳ್ಕೊಳಕ್ ಆಗಲ್ಲ ಗೊತ್ತಾ? ಅಷ್ಟ್ ಮೋಸ ಮಾಡಿದ್ಯಾ ನನಗೆ.
ಹೌದಾ ಬೇಬಿ?
ಹ್ಮ್.
ಎಷ್ಟು ಮೋಸ ಮಾಡಿದ್ದೀನಿ?
ಇವತ್ ಬಂದು ಸಿಗ್ತೀನಿ, ಅಲ್ಲಿಗ್ ಹೋಗೋಣ ಇಲ್ಲಿಗ್ ಹೋಗೋಣ ಹಂಗಿರೋಣ ಅಂತ ಬೊಗ್ಳ್ಬಿಟ್ಟು ಇವತ್ ಬೆಳಗ್ಗೆ ನೋಡಿದ್ರೆ
ಹ್ಞೂ ಹ್ಞೂ ಹ್ಞೂ. ನೈಟ್ ಔಟ್ ಹೋಗೋಣ ಅವತ್ತ್ಯಾ?
ನೈಟ್ ಔಟಾ? ಎಲ್ಲಿಗೆ?
ಅದೇ ನಿಮ್ಮ ಮನೆಯಿಂದ ಪಕ್ಕದ ರೋಡಲ್ಲಿ ಒಂದು ರೌಂಡ್ ಹೊಡ್ಕೊಂಡು ಸೀದಾ ಮನೆ ಒಳಗಡೆ.
ಅದು ನೈಟ್ ಔಟಾ?
ಹಾಂ, ನೈಟ್ ಆಚೆ ಬಂದು ಔಟ್ ಸೈಡಿಂದ ಹಿಂಗೆ ಓಡಾಡ್ಕೊಂಡು ಹಿಂಗೆ ಬರೋದು ನೈಟ್ ಔಟು.
ಹ್ಮ್.
ಏ
ಗುಲಾಬ್ ಜಾಮೂನ್ಗಳು ನೆಟ್ಟಗೋವಾ?
ಬಾ, ಟೆಸ್ಟ್ ಮಾಡೋಣ ಒಂದ್ಸಲ.
ಎಷ್ಟ್ ಮಾಡ್ಕೊ, ಟೆಂಪರೇಚರ್ ಕರೆಕ್ಟ್ ಆಗೈತಾ ಅದ್ರದ್ದು ಎಲ್ಲ ಅಂತ.
ಅದು ನೀನು ಬಂದು ನೀನೇ ಕೈಲಿ ಹಿಡ್ಕೊಂಡು ಇದು ಮಾಡಿ ಟೆಸ್ಟ್ ಮಾಡಿದ್ರೆ ಚೆನ್ನಾಗಿರೋದಪ್ಪ.
ಹ್ಮ್ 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 ಹ್ಮ್. ಈ ಮೂತಿಗೆ ಆಸೆ ಬೇರೆ ಕೇಡು, ಎಲ್ಲೂ ಕರ್ಕೊಂಡ್ ಹೋಗಕ್ ಆಗ್ಲಿಲ್ಲ ಅಂದ್ರು.
ನಾನೇನು ಹೇಳಿದ್ದು, ನೈಟ್ ಔಟ್ ಸೈಡ್ ಬಂದು ಹಿಂಗೊಂದು ರೌಂಡ್ ಹಾಕೊಂಡು ಸೀದಾ ನಿಮ್ಮ ಮನೆ ಒಳಗಡೆ ಹೋಗೋಣ ಅಂತ.
ನಮ್ಮಮ್ಮ ಹಂಗೆ ಪರ್ಕೆ ತಗೊಂಡು ರಮ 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 ಅಂತ ಬಾರ್ಸುತ್ತೆ, ಊರಲ್ಲಿರೋರೆಲ್ಲ ಆಚೆ ಬರ್ಬೇಕು.
ಹ್ಞೂ. ನಾನೆಲ್ಲ ದೃಷ್ಟಿ ತೆಗಿತಾರೆ ನಾನು ಎಂಟ್ರಿ ಆಗೋ ಟೈಮ್ಗೆ ಅಂದ್ಕೊಂಡೆ.
ತಾಳಿ ಕಟ್ಬಿಟ್ಟಿದ್ಯಾ ದೃಷ್ಟಿ ತೆಗಿಯಕ್ಕೆ?
ಹ್ಞೂ, ಕಟ್ಟಿಲ್ವಾ?
ಎಲ್ಲಿ ಯಾವಾಗ? ಏ ಏನೋ ಮಾತಾಡ್ತೀಯ, ಯಾರಾದ್ರೂ ಕೇಳಿಸ್ಕೊಂಡಾರ ಆಮೇಲೆ ಅಷ್ಟೇ.
ಓಯ್, ಅವತ್ತು ಕಟ್ಟಲಿಲ್ವಾ?
ಯಾವತ್ತು?
ಅವತ್ತು
ಯಾವತ್ತು?
ದೇವಸ್ಥಾನದಲ್ಲಿ ಯಂತ್ರನ.
ಅಯ್ಯೋ, ಅಂತ್ರ ತಾನೇ ಅದು.
ಯಂತ್ರನೇ ನಿನ್ನ ಪಾಲಿಗೆ ಅದು. ನಾನು ಫಸ್ಟ್ ಟೈಮ್ ಕಟ್ಟಿರೋ ತಾಲಿ ಇದ್ದಂಗೆ ಅದು.
ಅದಕ್ಕೆ ಒಂದ್ ತಿಂಗಳಾದ್ರೂ ಅಂತ್ರ ಅದು ಹೋಗ್ತಾನೆ ಇಲ್ಲ, ಕಿತ್ತೇ ಹೋಗ್ತಿಲ್ಲ ಅದು.
ಹ್ಞೂ, ಅದು ಹಂಗೆ ಕಟ್ಟಿರೋದು ನಾನಲ್ವಾ?
ಹ್ಮ್. ಏನ್ ಗೊತ್ತಾ,
ಏನು?
ಯಾಕೋ ನನಗೆ
ಹಾಂ,
ಬಟ್ಟೆ ಎಲ್ಲ ಟೈಟ್ ಆಗ್ತಿದೆ.
ಎಲ್ಲಿ?
ಹೇಳ್ಬಾರ್ದು ಆ ಜಾಗದಲ್ಲೆಲ್ಲ ನೀನ್ ಮಾಡಿರೋ ಕೆಲ್ಸಗಳು.
ಅಯ್ಯೋ.
ನಮ್ಮಮ್ಮ ಬಟ್ಟೆ ಬೇಕು ಹಿಂಗಿಲ್ಲ ಟೈಟ್ ಆಗ್ತಿದೆ ಅಂದ್ರೆ ಏನ್ ತಿಂದ್ ತಿಂದ್ ಊದ್ಕೊಂತಿದ್ಯಾ ಅಂತ ಬೈತಾರೆ. ಅವ್ರಿಗೇನ್ ಗೊತ್ತು ನನ್ ಕಷ್ಟ.
ಹ್ಞೂ, ಅಳಿಯ ಕೈ ಬಿಡ್ತಾವನೆ,
ಕೈ ಹಿಡಿತಾನೆ ಅಂತ ಕೈ ಬಿಡ್ತಾನೆ ಅಲ್ಲ.
ಕೈಲಿ ಹಿಡಿತಾವನೆ ಅಂತನ
ಹ್ಮ್.
ಹಿಡಿದ್ಬಿಟ್ಟು
ಏನ ಅದೇನ್ ಸ್ಪಂಜ್ ಬಾಲಾ ಹೇಳು ನೀನೆ.
ಒಂಥರ ಸ್ಪಂಜ್ ಬಾಲೆ ನನಗೆ.
ಹ್ಮ್.
ಹ್ಞೂ, ಏನೋ ಅದನ್ನ ನೋಡ್ರೆ ನಂಗೆ ಒಂಥರ ಅಟ್ರಾಕ್ಟಿವ್ ಇವೆ, ಅದಕ್ಕೆ ಜಾಸ್ತಿ ಹಿಂಡ್ಬಿಡ್ತೀನಿ.
ಹೌದಾ? ನಾನು ಇಷ್ಟ ದಿವಸದಿಂದ ಇಸಕ್ತಿದ್ದೀನಿ, ನೀನು ಸಣ್ಣನೂ ಆಗ್ಲಿಲ್ಲ, ದಪ್ಪನೂ ಆಗ್ಲಿಲ್ಲ, ಉದ್ದನೂ ಆಗ್ಲಿಲ್ಲ, ಸಣ್ಣನೂ ಆಗ್ಲಿಲ್ಲ, ಯಾಕೆ ಹಂಗೆ?
ಏನು
ಏನಿಲ್ಲ ಬಿಡು.
ನಂದಹ ನಂದು ಇರೋದೇ ಸಾಕು ಬಿಡು, ಅದನ್ನೇ ತಡ್ಕೊ.
ಏ, ಇರ್ಲಿ ಸ್ವಲ್ಪ.
ಜಾಸ್ತಿ ಉದ್ದ ಆದರೆ ಫುಲ್ ಒಳಗಡೆ ಹೋಗಲ್ಲ.
ಇಲ್ಲ, ನಂದು ದೊಡ್ಡದು ಹೋಗುತ್ತೆ.
ದಬಾಕದೆ ಬರೀ ಇಂಥವೇ ನಾವು ಮಾತುಗಳು.
ಯಾಕೋ ಕುಡ್ದಿದ್ಯಾ?
ಲೈಟಾಗಿ.
ನಿಜವಾಗ್ಲೂ?
ನಿಜ ಕೊಡ್ದಿಲ್ಲ.